ಆಗಿನ ಕಾಲದಲ್ಲಿ ರಾಜರುಗಳಿಗೆ ಹಾಗೂ ಹಿರಿಯರಿಗೆ ಕನಸಿನ ಮೂಲಕವೇ ಕಷ್ಟ ಹಾಗೂ ಸುಖದ ಅರಿವಾಗ್ತಿತ್ತು. ದೇವರು ಹಾಗೂ ದೇವತೆಗಳು ಕನಸಿನಲ್ಲಿ ರಾಜರಿಗೆ ಸೂಚನೆಯನ್ನ ನೀಡ್ತಾ ಇದ್ರು. ಅದೇ ರೀತಿಯಾಗಿ ಕೆಲವು ವಸ್ತುಗಳು, ಪ್ರಾಣಿಗಳು ಕನಸಿನಲ್ಲಿ ಬಂದು ಕೆಲವು ಸೂಚನೆಯನ್ನ ನೀಡ್ತಾ ಇದ್ವು. ಹಾಗೆಯೇ ನಿಮಗೆ ಕನಸಿನಲ್ಲಿ ಏನಾದರೂ ಹುಲಿ ಕಂಡು ಬಂದರೆ ಅಥವಾ ಕಾಡಿನ ಮೃಗ, ವ್ಯಾಘ್ರಗಳು ಕನಸಿನಲ್ಲಿ ಕಂಡು ಬಂದರೆ ಭಯಪಡುವ ಅವಶ್ಯಕತೆ ಇಲ್ಲ. ಇದು ದೇವರ ವಾಹನ ಆಗಿರೋದ್ರಿಂದ ನೀವು ಮುಂದಿನ ದಿನಗಳಲ್ಲಿ ಸ್ವಧರ್ಮವನ್ನು ಪಾಲಿಸಲು ಮುಂದಾಗ್ತೀರಾ. ಅಂದರೆ ನಿಮ್ಮ ಕೈನಲ್ಲಿ ಉತ್ತಮ ಕೆಲಸಗಳು ನಡೆಯುತ್ತೆ, ಕೆಲಸಗಳು ಜರುಗುತ್ತೆ ಎಂಬ ಸೂಚನೆಯನ್ನ ಇದು ನೀಡುತ್ತೆ. ಕಾಡಿನ ಪ್ರಾಣಿಗಳು, ಅದರಲ್ಲೂ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು ಅಥವಾ ವ್ಯಾಘ್ರಗಳು ಕನಸಿನಲ್ಲಿ ಬಂದರೆ ಮುಂದಿನ ಜೀವನದಲ್ಲಿ ನೀವು ನಿಮ್ಮ ಕೈಯಾರೆ ಒಂದು ಉತ್ತಮವಾದಂತಹ ಕೆಲಸವನ್ನು, ಸಾಧನೆಯನ್ನ ಮಾಡ್ತೀರಾ ಎಂಬ ಸೂಚನೆ ಇದರಿಂದ ಸಿಗುತ್ತೆ. ಶವ ಅಥವಾ ಎಣ ಕನಸಿನಲ್ಲಿ ಬಂದರೆ ನಿಮಗೆ ಆಯಸ್ಸು ವೃದ್ಧಿಯಾಗುವಂತಹ ಸೂಚನೆ ಇದು ನೀಡುತ್ತೆ. ಕೆಲವರಿಗೆ ತಮ್ಮ ಆತ್ಮೀಯರು, ಸಂಬಂಧಿಕರು, ಹಿರಿಯರು ಅಥವಾ ತಮ್ಮ ಕುಟುಂಬದ ಸದಸ್ಯರು ಸತ್ತಿರುವಂತೆ ಕಂಡರೆ ಅಥವಾ ತಾವೇ ಸತ್ತಂತೆ ಕನಸು ಬಿದ್ದರೆ ಅದು ಆಯಸ್ಸು ವೃದ್ಧಿಯಾಗುವ ಕನಸಾಗಿರುತ್ತೆ. ದೊಡ್ಡ ದೊಡ್ಡ ಕಂಟಕಗಳು ಕಳೆಯುವಂತಹ ಸೂಚನೆ ಇದರಿಂದ ಸಿಗುತ್ತೆ. ಆದ್ರಿಂದ ಈ ರೀತಿಯಾಗಿ ಶವ ಅಥವಾ ಹೆಣಗಳು ಕನಸಿನಲ್ಲಿ ಬಂದಾಗ ಭಯಬೀಳುವ ಅವಶ್ಯಕತೆ ಇಲ್ಲ. ಅದು ಕೂಡ ಒಂದು ಉತ್ತಮ ಕನಸಾಗಿರುತ್ತೆ, ಉತ್ತಮ ಫಲವನ್ನ ಇದು ನೀಡುತ್ತೆ. ಇನ್ನು ಹಣ್ಣುಗಳು ಏನಾದರೂ ಕನಸಿನಲ್ಲಿ ಬಂದರೆ ಅವರಿಗೆ ವಿಶೇಷವಾದ ಲಾಭಗಳು ಪ್ರಾಪ್ತಿಯಾಗುತ್ತೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಪುತ್ರ ಸಂತಾನ ಖಚಿತವಾಗಿ ಪ್ರಾಪ್ತಿಯಾಗುತ್ತೆ. ಮನೆಗೆ ಹೊಸ ಜೀವ ಅನ್ನೋದು ಬರುತ್ತೆ, ಹೊಸ ಚೈತನ್ಯ ತುಂಬುವಂತಹ ಸೂಚನೆ ಇದು ನೀಡುತ್ತೆ. ಆದ್ದರಿಂದ ಹಣ್ಣುಗಳು ಕನಸಿನಲ್ಲಿ ಬಂದಾಗ ಸಂತೋಷವಾಗಿರಿ, ಪುತ್ರ ಸಂತಾನದ ಸೂಚನೆ ಇದಾಗಿರುತ್ತೆ. ಇನ್ನು ಕನ್ನಡಿ ಏನಾದರೂ ಕನಸಿನಲ್ಲಿ ಕಂಡು ಬಂದರೆ, ಕನ್ನಡಿ ಸಾಮಾನ್ಯವಾಗಿ ಎಷ್ಟೋ ಜನರಿಗೆ ಕನಸಿನಲ್ಲಿ ಕಂಡುಬರೋದಿಲ್ಲ, ಬಹಳ ಅಪರೂಪವಾದಂತಹ ಕನಸು ಇದಾಗಿರುತ್ತೆ. ಕನ್ನಡಿ ಏನಾದರೂ ನಿಮಗೆ ಕನಸಿನಲ್ಲಿ ಬಂದರೆ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸುವರ್ಣ ಲಾಭದ ಯೋಗ ಕೂಡಿ ಬರುತ್ತೆ. ಸುವರ್ಣ ಅಂದ್ರೇನು? ಚಿನ್ನ. ಚಿನ್ನದ ಲಾಭ ಕೆಲವೇ ದಿನಗಳಲ್ಲಿ ಆಗುತ್ತೆ ಎಂಬ ಸೂಚನೆ ಕನ್ನಡಿಯ ಕನಸು ನೀಡುತ್ತೆ. ಆದ್ರಿಂದ ಕನ್ನಡಿಯ ಕನಸು ಬಂದಾಗಲೂ ಕೂಡ ನೀವು ಸಂತೋಷವಾಗಿರಬೇಕು. ಇನ್ನು ಸ್ತ್ರೀ ಸಂಘ ಮಾಡಿದಂತೆ ನಿಮಗೆ ಏನಾದರೂ ಕನಸಿನಲ್ಲಿ ಕಂಡು ಬಂದರೆ ನಿಮಗೆ ಮಹಾಭೋಜನ ಅಥವಾ ಮೃಷ್ಟಾನ್ನ ಭೋಜನ ಪ್ರಾಪ್ತಿಯಾಗುತ್ತೆ. ಇನ್ನು ಅಲಂಕೃತ ಸ್ತ್ರೀ ಅಥವಾ ಬಹಳ ಚೆನ್ನಾಗಿ ದೇವಿಯ ರೂಪದಲ್ಲಿ ಆಕರ್ಷಿತವಾಗಿ ಸ್ತ್ರೀ ಕನಸಿನಲ್ಲಿ ಕಾಣಿಸಿದ್ರೆ ಕೆಲವೇ ದಿನಗಳಲ್ಲಿ ನಿಮಗೆ ದೊಡ್ಡ ಮಟ್ಟದ ಧನಲಾಭ ಆಗುತ್ತೆ ಎಂಬ ಸೂಚನೆಯನ್ನ ಇದು ನೀಡುತ್ತೆ. ಇನ್ನು ಯಾರಾದರೂ ನಿಮ್ಮ ಸ್ನೇಹಿತರು, ಆತ್ಮೀಯರು ಅಥವಾ ನೀವೇ ಕನಸಿನಲ್ಲಿ ನಗುವ ಹಾಗೆ ಕನಸು ಬಿದ್ದರೆ ಪ್ರೀತಿ ಪಾತ್ರರನ್ನ ನೀವು ಶೀಘ್ರವಾಗಿ ಭೇಟಿ ಮಾಡುವಂತಹ ಸೂಚನೆ ಇದು ನೀಡುತ್ತೆ. ನೀವು ಕಳೆದುಕೊಂಡಂತಹ ವ್ಯಕ್ತಿಗಳಾಗಿರ್ಬೋದು ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಗಳನ್ನ ಭೇಟಿ ಮಾಡುವ ಸೂಚನೆ ಇದರಿಂದ ಸಿಗುತ್ತೆ. ಇನ್ನು ಕನಸಿನಲ್ಲಿ ದೇವರಿಗೆ ಪೂಜೆ ಮಾಡುವ ಹಾಗೆ, ದೇವರಿಗೆ ಕೈ ಮುಗಿದು ಪ್ರಾರ್ಥಿಸುವ ಹಾಗೆ ಬಂದರೆ ಋಣಬಾಧೆಗಳು ತೀರುತ್ತೆ. ಅದರಲ್ಲೂ ಅತಿ ಮುಖ್ಯವಾಗಿ ಸಾಲ ಬಾಧೆಗಳು ಕಳೆದು ಹೋಗುತ್ತೆ ಎಂಬ ಸೂಚನೆ ಇದು ನೀಡುತ್ತೆ. ಇನ್ನು ಕನಸಿನಲ್ಲಿ ಏನಾದರೂ ಮೊಸರು ಕಾಣಿಸಿಕೊಂಡರೆ ಬಹಳ ಮುಖ್ಯವಾದಂತಹ ಕೆಲಸದಿಂದ ಧನಲಾಭವಾಗುವಂತಹ ಸೂಚನೆ ಸಿಗುತ್ತೆ. ಹಣದ ಅಭಿವೃದ್ಧಿಯನ್ನ ಮುಂದಿನ ಜೀವನದಲ್ಲಿ ಕಾಣ್ಬೋದು ಅಂತ ಮೊಸರಿನ ಕನಸು ಸೂಚನೆಯನ್ನ ನೀಡುತ್ತೆ. ಇನ್ನು ತುಪ್ಪ ಏನಾದರೂ ಕನಸಿನಲ್ಲಿ ಬಂದರೆ ಪ್ರತಿ ಕೆಲಸ ಕಾರ್ಯದಲ್ಲೂ ಮುಂದಿನ ದಿನಗಳಲ್ಲಿ ಕಾರ್ಯಜಯ ಅಥವಾ ಯಶಸ್ಸು ಪ್ರಾಪ್ತಿಯಾಗುತ್ತದೆ ಅಂತ ತಿಳಿಸುತ್ತೆ. ಮದುವೆ ಆಗದಂತಹ ಸ್ತ್ರೀ ಅಥವಾ ಕನ್ಯೆ ಕನಸಿನಲ್ಲಿ ಬಂದರೆ ಸುಖ ಪ್ರಾಪ್ತಿಯಾಗುತ್ತೆ, ಹಣದ ವಿಷಯದಲ್ಲಿ ಸುಖವನ್ನು ಅನುಭವಿಸ್ತೀರಾ ಎಂಬ ಸೂಚನೆ ಇದರಿಂದ ಸಿಗುತ್ತೆ. ಇನ್ನು ಸಾಮಾನ್ಯವಾಗಿ ಎಲ್ಲರಿಗೂ ಹೆಚ್ಚಾಗಿ ಬೀಳುವಂತಹ ಕನಸು ಹಾವಿನ ಕನಸು. ಉರಗ ಅಥವಾ ಹಾವು ಕನಸಿನಲ್ಲಿ ಬಂದರೆ ಹಾವು ಕನಸಿನಲ್ಲಿ ಕೇವಲ ನಿಮ್ಮ ಮುಂದೆ ಹರಿದು ಹೋದರೆ ಅದು ಅಶುಭದ ಸಂಕೇತ. ಹಾವಿನ ಋಣ ನಿಮ್ಮ ಮೇಲಿದೆ ಎಂಬ ಅರ್ಥವನ್ನ ಇದು ನೀಡುತ್ತೆ. ಕಾಳಸರ್ಪದೋಷ ಆಗಿರ್ಬೋದು, ಸರ್ಪದೋಷಗಳಾಗಿರ್ಬೋದು ಇದೆ ಎಂಬ ಅರ್ಥವನ್ನ ಇದು ನೀಡುತ್ತೆ. ಅದರಲ್ಲೂ ಕೂಡ ಹಾವು ಏನಾದರೂ ನಿಮಗೆ ಕಚ್ಚಿ ಹೋದಂತೆ ಕನಸು ಬಿದ್ದರೆ, ಅದರಲ್ಲೂ ಬಲಗೈಗೆ ಕಚ್ಚಿದರೆ ಅತಿ ಹೆಚ್ಚು ದೊಡ್ಡ ಧನಲಾಭವನ್ನು ನೀವು ಪಡಿತೀರಾ ಎಂಬ ಸೂಚನೆ ಈ ಒಂದು ಕನಸಿನಿಂದ ನಿಮಗೆ ಸಿಗುತ್ತೆ. ಇನ್ನು ಬಿಳಿ ಕುದುರೆ ಅಥವಾ ಆನೆ ಏನಾದರೂ ಕನಸಿನಲ್ಲಿ ಬಂದರೆ ಮುಂದಿನ ಜೀವನದಲ್ಲಿ ಕಾರ್ಯಸಿದ್ಧಿ ಉಂಟಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಪುಣ್ಯಬಲ ಪ್ರಾಪ್ತಿಯಾಗುತ್ತೆ, ಪ್ರತಿ ಕೆಲಸದಿಂದ ನೀವು ಶುಭವನ್ನೇ ಗಳಿಸ್ತೀರಾ ಎಂಬ ಸೂಚನೆಯನ್ನ ಇದು ತಿಳಿಸುತ್ತೆ. ಇನ್ನು ಕಮಲದ ಪುಷ್ಪಗಳಾಗಿರ್ಬೋದು, ಯಾವುದೇ ಪುಷ್ಪಗಳಾಗಿರ್ಬೋದು, ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು, ತಂದೆ ತಾಯಿ, ಬ್ರಾಹ್ಮಣರು ಕನಸಿನಲ್ಲಿ ಬಂದರೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಸುಖ ಪ್ರಾಪ್ತಿಯಾಗಿ ದೊಡ್ಡ ಧನಲಾಭವನ್ನು ನೀವು ಪಡಿಬಹುದು ಎಂಬ ಸೂಚನೆ ಈ ಕನಸು ನೀಡುತ್ತೆ. ಇನ್ನು ದವಸ ಧಾನ್ಯಗಳು, ರಾಶಿ ಹಾಕಿರುವಂತಹ ಬೆಳೆಗಳು ಕನಸಿನಲ್ಲಿ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಅದೃಷ್ಟ ನೀಡುವಂತಹ ಯೋಗಗಳನ್ನು ನೀವು ಪಡೆಯುವ ಸೂಚನೆ ಇದು ನೀಡುತ್ತೆ. ಹಾಗೆಯೇ ಕನಸಿನಲ್ಲಿ ಕೆಲವು ಕೆಟ್ಟ ಕನಸುಗಳು ಪದೇ ಪದೇ ಬೀಳ್ತಾ ಇದ್ರೆ ಒಂದು ವಸ್ತ್ರಕ್ಕೆ ಸ್ವಲ್ಪ ಅಕ್ಕಿ ಹಾಗೂ ಕರ್ಪೂರವನ್ನು ಸೇರಿಸಿ ಮೂಟೆಯ ರೀತಿಯಾಗಿ ಕಟ್ಟಿ ದಿಂಬಿನ ಕೆಳಗೆ ಇಟ್ಟು ನಿದ್ರೆಯನ್ನ ಮಾಡ್ತಾ ಬಂದರೆ ಕೆಟ್ಟ ಕನಸುಗಳು ಬೀಳೋದು ಕಡಿಮೆಯಾಗುತ್ತೆ. ಸ್ವಪ್ನ ಸಿದ್ಧಾಂತದಲ್ಲಿ ಏನ್ ತಿಳಿಸಿದ್ದಾರೆ ಅಂದ್ರೆ, ಯಾವುದಾದರೂ ಒಂದು ವಿಚಾರದ ಬಗ್ಗೆ ಯೋಚನೆಯನ್ನ ಮಾಡ್ತಾ ಅಥವಾ ಗೊಂದಲಗಳನ್ನ ಮಾಡಿಕೊಂಡು ಬಹಳ ತೀವ್ರವಾಗಿ ತಲೆ ಕೆಡಿಸ್ಕೊಂಡು ಆಲೋಚನೆಯನ್ನ ಮಾಡ್ತಾ ನಿದ್ರೆ ಮಾಡಬೇಕಾದ್ರೆ ಬರುವಂತಹ ಯಾವುದೇ ಕನಸುಗಳು ಫಲವನ್ನ ಕೊಡೋದಿಲ್ಲ. ಆರೋಗ್ಯವಾಗಿದ್ದಾಗ ಸಹಜವಾಗಿ ಕನಸುಗಳು ಬಿದ್ದಾಗ ಮಾತ್ರ ಆ ಕನಸುಗಳು ಫಲ ಕೊಡುತ್ತೆ. ಹಾಗೆಯೇ ಬಂಗಾರ ಅಂದರೆ ಗುರುವಿನ ಅನುಗ್ರಹ ಎಂದರ್ಥ. ಯಾರಾದರೂ ನಿಮ್ಮ ಕೈಯಿಂದ ಬಂಗಾರವನ್ನ ಕಸಿದಂತೆ, ಬಂಗಾರ ನಿಮ್ಮ ಮನೆಯಿಂದ ಬೇರೆಯವರಿಗೆ ಕೊಟ್ಟಂತೆ ಕನಸು ಬಂದರೆ ರವಿ ಹಾಗೂ ಗುರುವಿನ ಅನುಗ್ರಹ ಕಡಿಮೆಯಾಗಿದೆ ಎಂಬ ಅರ್ಥವನ್ನು ಇದು ನೀಡುತ್ತೆ. ಈ ಕನಸುಗಳು ಬಂದಾಗ ಅನಾರೋಗ್ಯದ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ನೀವು ಕಾಣ್ತೀರಾ ಎಂಬ ಸೂಚನೆಯನ್ನ ಇದು ನೀಡುತ್ತೆ. ಈ ರೀತಿಯಾದಂತಹ ಕನಸುಗಳು ಬಂದಾಗ ರವಿ ಹಾಗೂ ಗುರುಶಾಂತಿಯನ್ನ ತಪ್ಪದೆ ಮಾಡ್ಕೊಳ್ಬೇಕು ಹಾಗೂ ಗೋಸೇವೆಯನ್ನ ತಪ್ಪದೆ ಮಾಡಬೇಕು. ನೋಡಿದ್ರಲ್ಲ, ಸ್ವಪ್ನ ಸಿದ್ಧಾಂತದ ಪ್ರಕಾರ ಕನಸುಗಳ ಮೂಲಕ ಯಾವ ರೀತಿಯಾಗಿ ಅದೃಷ್ಟ ಹಾಗೂ ದುರಾದೃಷ್ಟದ ಸೂಚನೆ ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ.